ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಬನ್ನಿ ಇವತ್ತು ನಾನು ತೋರಿಸ್ಕೊಡ್ತಾ ಇದ್ದೀನಿ ಚಿಕನ್ ಬಿರಿಯಾನಿನ. ಅದು ಮಸಾಲೆ ಏನು ಹಾಕ್ತೇನೆ, ಪುಡಿಯಲ್ಲೇ ಮಾಡುವ ಚಿಕನ್ ಬಿರಿಯಾನಿನ ತೋರಿಸ್ಕೊಡ್ತೀನಿ. ಇಲ್ಲಿ ಚಿಕನ್ ತೊಗೊಂಡಿದ್ದೀನಿ, ಸ್ವಲ್ಪ ಮೊಸರು ಹಾಕ್ಕೊಳ್ಳಿ, ಮತ್ತು ಮೆಣಸಿನ್ಕಾಯಿ ಪುಡಿ ಹಾಕ್ಕೊಳ್ಳಿ, ಧನಿಯಾ ಮತ್ತು ಗರಂ ಮಸಾಲ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕ್ಕೊಂಡ್ರಾ. ಹಾಕ್ಕೊಂಡಾದಮೇಲೆ ಈಗ ಈ ಪಲಾವ್ಗೆ ಹಾಕೋ ಎಲೆ ಬರುತ್ತೆ, ಅದು ಎಲ್ಲ ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ. ನಿಮ್ಗೆ ಖಾರ ಬೇಕು ಅಂದರೆ ಸ್ವಲ್ಪ ಮೆಣಸಿನ್ಕಾಯಿ ಪುಡಿ ಜಾಸ್ತಿ ಹಾಕ್ಕೊಳ್ಳಿ, ಆವಾಗ ಖಾರ ಬರುತ್ತೆ ನಿಮಗೆ, ಚೆನ್ನಾಗಿರುತ್ತೆ. ಆವಾಗ ನಾನು ನೋಡಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿ ಮ್ಯಾರಿನೇಟ್ ಮಾಡಿ ಒಂದು 5ರಿಂದ 10 ನಿಮಿಷ ಬಿಟ್ಬಿಡಿ. ಆಮೇಲೆ ಒಂದು ಕುಕ್ಕರ್ ಇಟ್ಕೊಳ್ಳಿ. ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಮತ್ತು ಪಲಾವ್ ಎಲೆಗಳು ಏನಿರುತ್ತೆ ಅದನ್ನು ಫುಲ್ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ಳಿ. ಚೆನ್ನಾಗಿ ಬಾಡಿಸ್ಕೊಂಡು ಈರುಳ್ಳಿನ ಚೆನ್ನಾಗಿ, ಆಮೇಲೆ ಟೊಮೊಟೊ ಹಣ್ಣು ಹಾಕ್ಕೊಂಡು ನೀಟಾಗಿ ಬಾಡಿಸ್ಕೊಳ್ಳಿ. ಬಾಡಿಸ್ಕೊಂಡು ಆದಮೇಲೆ ನಾನೇನು ಅವಾಗೆ ನಿಮಗೆ ಮಸಾಲೆ ತೋರಿಸ್ತಾ ಇಲ್ವ, ಚಿಕನ್ಗೆ ಏನು ಹಾಕ್ಬಿಟ್ಟಿದ್ದೆ ಅದೇ ಮಸಾಲೆ ಅಷ್ಟೇ ನಾನು ಹಾಕ್ತಾಯಿರೋದು, ಇನ್ಯಾವ ಮಸಾಲೆನೂ ನಾನು ಹಾಕ್ತಿಲ್ಲ. ಈರುಳ್ಳಿ ಆದಮೇಲೆ ಟೊಮೊಟೊ ಹಣ್ಣು, ಟೊಮೊಟೊ ಹಣ್ಣು ಆದಮೇಲೆ ಕೊತ್ತಂಬರಿ ಸೊಪ್ಪು, ಪುದೀನ ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಇದಕ್ಕೂ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ, ಸ್ವಲ್ಪ ಅದಕ್ಕೂ ಹಾಕಿರ್ತೀರ, ಸ್ವಲ್ಪ ಇದಕ್ಕೆ ಹಾಕಿ ಮಿಕ್ಸ್ ಮಾಡಿ. ಈಗ ನಾನು ಆವಾಗ ಏನು ಕಲಸಿಟ್ಕೊಂಡಿದ್ದೆ ಅದೇ ಅಷ್ಟೇ ನಾನು ಹಾಕ್ತಾಯಿರೋದು, ಬೇರೆ ಏನೂ ಹಾಕ್ತಿಲ್ಲ ನಾನು. ಮಸಾಲೆ ಗಿಸಾಲೆ ಏನೂ ಹಾಕ್ತಿಲ್ಲ, ಬರೀ ಪುಡಿಲೇ ಮಾಡುವ ಚಿಕನ್ ಬಿರಿಯಾನಿ ಇದು. ಬೇಗನೆ ಆಗುತ್ತೆ, ಬ್ಯಾಚುಲರ್ಸ್ಗಳಂತೂ ತುಂಬಾ ಬೇಗ ಆಗುತ್ತೆ. ಹೆಣ್ಮಕ್ಳುಗಳಿಗೂ ಅಷ್ಟೇ, ಅವರು ಬ್ಯಾಚುಲರ್ಸ್ಗಳು ಇರ್ತಾರಲ್ವ ಹೆಣ್ಮಕ್ಳುಗಳು, ಅವ್ರಿಗೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಚೆನ್ನಾಗಿ ಸೂಪರಾಗಿತ್ತು. ಬನ್ನಿ ಈಗ ನೋಡಿ ಚೆನ್ನಾಗಿ ನೀರು ಬಿಟ್ಕೊತಿದೆ. ಸ್ವಲ್ಪ ಇದಕ್ಕೆ ಉಪ್ಪು ಹಾಕ್ಬಿಡೋಣ. ಉಪ್ಪು ಹಾಕ್ಬಿಟ್ಟು ಬಿಟ್ಬಿಡೋಣ. ಉಪ್ಪು ಹಾಕಿದಾಗ ನಿಮಗೆ ಏನಾಗುತ್ತೆ ಅಂದರೆ ನೀರಿನ ಅಂಶ ಬಿಟ್ಕೊಳ್ಳುತ್ತೆ. ಆ ಬಿಟ್ಕೊಂಡಾಗ ಚೆನ್ನಾಗಿ ಡ್ರೈ ಮಾಡಿಕೊಂಡು ಒಂದು ಅರ್ಧ ಲೋಟ ಆದರೂ ನೀರು ಇದ್ದೇ ಇರುತ್ತೆ ಅದರಲ್ಲಿ. ಅರ್ಧ ಲೋಟ ನೀರಿರುತ್ತೆ, ಅದನ್ನ ನೋಡಿಕೊಂಡು ನೀರನ್ನ ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ 2 ಪಾವು ಅಕ್ಕಿ ತೊಗೊಂಡಾಗಿಂದ ನೆನೆಸಿದ್ದೀನಿ ಒಂದು 5 ನಿಮಿಷ. ಅದನ್ನು ನೆನೆಸಿ ಆಮೇಲೆ ನಾನು ಅಕ್ಕಿ ಹಾಕ್ಕೊತಾ ಇದ್ದೀನಿ. ಈಗ ಮಿಕ್ಸ್ ಮಾಡ್ತಿದ್ದೀನಿ ನೋಡಿ. ಮತ್ತು ಚಿಕನ್ ಬಿರಿಯಾನಿ ಪೌಡ್ರ್ ಬರುತ್ತಲ್ಲ, ಅದೊಂದು ಹಾಕ್ಕೊತಾ ಇದ್ದೀನಿ ಸ್ವಲ್ಪ. ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಆವಾಗೆ ನೀವು ಉಪ್ಪು ಹಾಕಿದ್ದಿದ್ದು ಅದಕ್ಕೆ ಮಿಸ್ ಆಗಿದೆ ಅನಿಸುತ್ತೆ ನಾನು ಹಾಕಿರೋದು ಉಪ್ಪು.
ಉಪ್ಪು ಹಾಕಿ ನೀಟಾಗಿ ಇದು ಮಾಡಿಕೊಂಡು ಕುಕ್ಕರ್ ಕೂಗಿಸಿ ನೋಡಿ ಯಾವ ಥರ ಇರುತ್ತೆ ಏನು ಅಂತ. ನಾನು ಮಾಡೋ ನಿಮ್ಗೆ ಅಡುಗೆ ಇಷ್ಟವಾದಲ್ಲಿ ಲೈಕು, ಕಮೆಂಟು, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ನ. ನಿಮಗೆ ಥರ ಥರ ತಿಂಡಿಗಳು ನಾನು ತೋರಿಸ್ಕೊಡ್ತೀನಿ. ಬೇಗ ಬೇಗ ಆಗುವಂಥದ್ದೇ ನಾನು ತೋರಿಸ್ಕೊಡೋದು. ಮಸಾಲೆ ಆಡಿಸ್ಕೊಂಡು ಮಾಡುವಂಥದ್ದು ನಾನು ಜಾಸ್ತಿ ತೋರ್ಸೋಕ್ಕೆ ಹೋಗಲ್ಲ. ಅದಕ್ಕೋಸ್ಕರ ನೋಡಿ ಯಾವ ಥರ ಏನಿಗೆ ಏನಾಗಿದೆ ಅಂತ. ಬೇಗನೆ ಮಾಡ್ಕೊಬೋದಲ್ವ? ಈಗ ಸೇಮು ಯಾವ ಥರ ಮನೇಲಿ ನ್ಯಾಚುರಲ್ಲಾಗಿ ಮಾಡಿಕೊಂಡು ತಿನ್ಬೋದು, ಆ ಥರ ತೋರಿಸ್ಕೊಡ್ತಾಯಿದ್ದೀನಿ. ಯಾರೆಲ್ಲ ನೋಡ್ತಾಯಿದ್ದೀರಾ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಯಾವ ಥರ ಆಗಿದೆ, ಬಿಡಿ ಬಿಡಿಯಾಗೇ ಇರುತ್ತೆ, ಸೂಪರಾಗಿರುತ್ತೆ. ನೋಡಿ ನಿಮಗೆ ತೋರಿಸ್ತಾ ಇದ್ದೀನಲ್ವ, ಚಿಕನ್ನು ಎಲ್ಲ ಟೇಸ್ಟಿಯಾಗಿರುತ್ತೆ, ಮಸಾಲೆನೂ ಹಿಡ್ದಿರುತ್ತೆ. ನೋಡಿ, ನಾನು ಮತ್ತೆ ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ಲರಿಗೂ ಬಾಯ್.